ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಯಳಂದೂರು ತಾಲೂಕು ನೂತನ ಅಧ್ಯಕ್ಷರಾಗಿ ವೈಕೆ ಮೋಳೆ ಕೆಂಪರಾಜು ಅಧಿಕಾರ ಸ್ವೀಕಾರ. ಯಳಂದೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ನೂತನ ಯಳಂದೂರು ತಾಲೂಕು ಅಧ್ಯಕ್ಷರಾಗಿ ವೈಕೆ ಮೋಳೆಯ ಕೆಂಪರಾಜುರವರನ್ನು ಚಾಮರಾಜನಗರ ಜಿಲ್ಲೆಯ ಅಧ್ಯಕ್ಷರಾದ ಆರ್ ಮೋಹನ್ ರವರು ಆಯ್ಕೆ ಮಾಡಿದ್ದಾರೆ. ನಂತರ ಜಿಲ್ಲಾ ಅಧ್ಯಕ್ಷರು ಮೋಹನ್ ಮಾತನಾಡಿ, ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿ ಕೆಂಪರಾಜುರವರ ವ್ಯಕ್ತಿತ್ವ, ಸರಳತೆ, ಸಮಾಜ ಸೇವೆ ಹಾಗೂ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಯಳಂದೂರು ತಾಲೂಕು ಅಧ್ಯಕ್ಷರಾಗಿ ನೇಮಿಸಲಾಗಿದೆ. ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವ ಮೂಲಕ ಸಂಘದ ಘನತೆ ಗೌರವವನ್ನು ಎತ್ತಿ ಹಿಡಿಯಲಿ ಎಂದು ತಿಳಿಸಿದರು. ನೂತನ ಅಧ್ಯಕ್ಷರು ಕೆಂಪರಾಜುರವರನ್ನು ತಾಲೂಕಿನ ಸಾರ್ವಜನಿಕರು, ಸಂಘ ಸಂಸ್ಥೆಯ ಮುಖಂಡರು, ಪತ್ರಕರ್ತರ ಬಳಗದವರು, ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರು ಹಾಗೂ ಅಭಿಮಾನಿಗಳು ಸನ್ಮಾನಿಸಿ ಗೌರವಿಸಿದರು. ನೂತನ ಅಧ್ಯಕ್ಷರು ವೈಕೆ ಮೋಳೆ ಕೆಂಪರಾಜು ಮಾತನಾಡಿ, ತಳಮಟ್ಟದ ಕಾರ್ಯಕರ್ತನಾದ ನಮ್ಮನ್ನ ಗುರುತಿಸಿ ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡುವ ಮೂಲಕ ನನಗೆ ಕರ್ನಾಟಕ ರಕ್ಷಣಾ ವೇದಿಕೆ ಯಳಂದೂರು ತಾಲೂಕಿನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಜಿಲ್ಲಾ ಅಧ್ಯಕ್ಷರು ಮೋಹನ್ ಹಾಗೂ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ಕೃತಜ್ಞತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಿಯಾಜ್ ಪಾಷಾ, ಜಿಲ್ಲಾ ಉಪಾಧ್ಯಕ್ಷರಾದ ನಾಗೇಶ್ ನಾಯಕ್, ಜಿಲ್ಲಾ ಗೌರವ ಸಲಹೆಗಾರರಾದ ಅಣಗಳ್ಳಿ ಬಸವರಾಜು, ಬಳೆಪೇಟೆ ಪಿಎಸಿಸಿ ಅಧ್ಯಕ್ಷರಾದ ವೈಬಿ ಮಹೇಶ್, ಬಂಕ್ ಅನಿಲ್, ಮಹೇಶ್, ಸೂರ್ಯನಾರಾಯಣ, ಮಾದೇಶ, ದೊಡ್ಡರಾಜು, ಮಹೇಶ್, ಕಿಟ್ಟಿ, ಯೋಗೇಶ್, ಪ್ರದೀಪ್, ಮಂಜುನಾಥ್, ಗೋವಿಂದರಾಜು, ದೊಡ್ಡರಾಜು, ಸಂಪತ್ ಕುಮಾರ್, ಸುರೇಶ್ ಹಾಗೂ ಕೆಂಪರಾಜು ಸ್ನೇಹ ಬಳಗದವರು ಹಾಜರಿದ್ದರು. ವರದಿ ವಸಂತ್ ಕುಮಾರ್, ಯಳಂದೂರು.
ನನ್ನ ಹೆಸರು ಕೆಂಪರಾಜ್ ಅಂತ, ವೈಕೆ ಮೊಳೆ. ಈ- ಈ ದಿನ ನನ್ನ ಯಳಂದೂರು ಪತ್ರಿಕಾ ಬಳಗದವರು ಸ- ಸನ್ಮಾನ ಮಾಡಿ ಇವತ್ತು ಒಂದು ಈ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಹೋರಾಟ ಮಾಡಲು ನನಗೆ ಶಕ್ತಿ ತುಂಬಿದ್ದಾರೆ. ಹಾಗೂ ನಾನು ಹಲವು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ಕೊಂಡು, ಜನಸೇವೆ ಮಾಡ್ಕೊಂಡು, ಯಾರೇ ಕಷ್ಟ ಆದರೂ ಆಸ್ಪತ್ರೆಗಳು ಮತ್ತು ರಸ್ತೆ ಇತರೆ ಎಲ್ಲ ಸ್ಪಂದಿಸಿ ನನ್ನ ಸೇವೆಯನ್ನು ಗುರುತಿಸಿ ಇವತ್ತು ರಾಜ್ಯ ಪ್ರವೀಣ್ ಶೆಟ್ಟರು ಬಣದ ತಾಲೂಕು ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಹಾಗೂ ಈ ಆಯ್ಕೆ ಮಾಡಿದಂಥ ರಾಜ್ಯ ಅಧ್ಯಕ್ಷರಿಗೂ ಹಾಗೂ ಜಿಲ್ಲಾ ಜಿಲ್ಲಾಧ್ಯಕ್ಷರಿಗೂ ನಾನು ಈ ದಿನ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ಇಲ್ಲಿ ಏನೇ ಅನ್ಯಾಯ ಆದರೂ, ನೀ ಕನ್ನಡ ನಾಡು ನುಡಿ ಜಲ ಏನೇ ಒಂದು ಸಣ್ಣ ಸಮಸ್ಯೆ ಆದರೂ ಆ ಜಾಗದಲ್ಲಿ ನಾನು ಹೋಗಿ ಅವ್ರಿಗೆ ರಕ್ಷಣೆ ಮಾಡಿ, ಹೋರಾಟಗಳನ್ನ ಮಾಡಿ, ಇನ್ನೂ ಎಲ್ಲ ಜನಾಂಗದವರನ್ನು ಎಲ್ಲ ಧರ್ಮದವ್ರನ್ನ ಸೇರಿಸಿ ಒಟ್ಟಾಗಿ ಸಂಘಟನೆಯ ಜೊತೆಗೆ ಎಲ್ಲರನ್ನೂ ಒಟ್ಟುಗೂಡಿ ಮುಂದಿನ ದಿನ ಹೆಚ್ಚಿನ ಹೋರಾಟ ಮಾಡೋದ್ರಲ್ಲಿ ಒಂದು ಅವಕಾಶ ನಾನು ಕೊಟ್ಟಿದ್ದಾರೆ. ಅದು ಸದ್ಯ ಭಕ್ತಿಯಿಂದ ನಾನು ಮಾಡ್ತೀನಿ ಅಂತ ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ನಾನು ಹೇಳ್ಕೊತೇನೆ.